ಕುರಿ ಸಾಕಣೆ ಈ ನಾಡಿನ ನೆಲಮೂಲ ಸಂಸ್ಕೃತಿಯ ಕ್ರೀಡಾಕಲೆಯೂ ಹೌದು, ಹವ್ಯಾಸಿ ಕೂಡ ಹೌದು. ಕುರಿ ಸಾಕಾಣಿಕೆಯಿಂದ ರೈತರು ತಮ್ಮ ಬದುಕನ್ನು ಕಂಡುಕೊಳ್ಳುತ್ತಿರುವ ಮುಖ್ಯ ಬದುಕಿನ ಒಂದು ಭಾಗವೂ ಕೂಡ ಹೌದು. ಇತ್ತೀಚೆಗೆ ಟಗರಿನ ಕಾಳಗ ತುಂಬ ಅತ್ಯಂತ ತ್ವರಿತವಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ಆಚರಣೆಯನ್ನು, ಟಗರಿನ ಕಾಳಗವನ್ನು ಹಮ್ಮಿಕೊಳ್ಳುತ್ತಿರುವುದು ಆರೋಗ್ಯಕರ ಬೆಳವಣಿಗೆಯ ಒಂದು ಸಂಕೇತ ಕೂಡ. ಇಂಥ ಒಂದು ಟಗರನ್ನು ಯಾವ ರೀತಿ ಹಳ್ಳಿಗಳಲ್ಲಿ ಸಾಕಾಣಿಕೆ ಮಾಡ್ತಾರೆ ಯುವಕರು, ಎರಡು ಹಲ್ಲಿನ, ನಾಲ್ಕು, ಎಂಟು ಹಲ್ಲಿನ ಟಗರುಗಳನ್ನು ಯಾವ ರೀತಿ ಆ ಹಲ್ಲುಗಳ ಮೇಲೆ ಡಿಪೆಂಡ್ ಮಾಡಿ ಅಲ್ಲಿ ಸ್ಪರ್ಧೆಯನ್ನು ಮಾಡ್ತಕ್ಕಂಥ ರೀತಿಯನ್ನು, ಮಾಡ್ತಕ್ಕಂಥ ಪದ್ಧತಿಯನ್ನು ಕೂಡ ನಾವು ಕಾಣ್ತಾ ಇರ್ತೇವೆ. ಒಂದು ಜಾತ್ರೆ ಇರ್ಬೋದು, ಹಬ್ಬ ಹರಿದಿನಗಳಲ್ಲಿರ್ಬೋದು, ಹಾಗೆ ಯಾರ್ದ ಮುಖ್ಯವಾಗಿ ಬೇರೆ ಬೇರೆ ನಾಡಿನ ಬೇರೆ ಬೇರೆ ಜಿಲ್ಲೆ ತಾಲೂಕುಗಳಲ್ಲಿ ಎಲ್ಲಿಯೇ ಈ ಟಗರಿನ ಸ್ಪರ್ಧೆ ಕೂಡ ನಡೆಯಲಿ, ಅಲ್ಲಿ ತಮ್ಮ ಟಗರುಗಳನ್ನು ತಯಾರಿ ಮಾಡಿಕೊಂಡು ಬೆಳಗ್ಗೆ ಯಾವ ರೀತಿ ಅವರು ಫುಡ್ಡನ್ನು, ಆಹಾರವನ್ನು ಅಲ್ಲಿ ತಯಾರಿ ಮಾಡಿ ಆ ಟಗರಿಗೆ ಕೊಡುವ ದೃಶ್ಯಾವಳಿಯನ್ನು ನಾವು ಕಾಣ್ಬೋದು. ಇಂತಹ ಒಂದು ಟಗರನ್ನು ಈ ಲೋಕಿಕೆರೆ ಗ್ರಾಮದ ಪಕ್ಕದ ಕೋಡಿಹಳ್ಳಿ ಗ್ರಾಮದ ಕೆಲ ಯುವಕರು ತಯಾರಿಯನ್ನು ಮಾಡ್ತಾರೆ. ಸೊ ಅವರಿಂದಲೇ ಯಾವ ರೀತಿ ಟಗರನ್ನು ಬೆಳಗ್ಗೆಯಿಂದ ಸಂಜೆ ಉರಿಸುವ ತಯಾರಿ ಮಾಡುವ ರೀತಿಯನ್ನು ಅವರ ಮಾತಿನಿಂದಲೇ ಕೇಳೋಣ. ಚಂದದರಾಗಿ ಸಬ್ಸ್ಕ್ರೈಬ್ ಆಗಿ. ವರದಿ ಪುರಂದರ್ ಲೋಕಿಕೆರೆ, ರಾಜ್ಯ ಮಾಧ್ಯಮ ರತ್ನ ಪ್ರಶಸ್ತಿ ಪತ್ರಕರ್ತರು. ಸಂಕಲನ ಮತ್ತು ಸಂಪಾದನೆ ಜಿ ಬಿ ಹಾವೇರಿ.
ಕೋಡಿಹಳ್ಳಿಯ ಸುಗ್ರೀವ್ ಸರ್ಕಾರ್ ಟಗರು ದಾವಣಗೆರೆ ಜಿಲ್ಲೆಯೂ ಸೇರಿದಂತೆ ಹಲವಾರು ರಾಜ್ಯದ ವಿವಿಧ ನಗರಗಳಲ್ಲಿ, ಗ್ರಾಮಗಳಲ್ಲಿ ನಡೀತಕ್ಕಂಥ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದ ಸ್ಪರ್ಧೆಗಳಲ್ಲಿ ಅದು ಪಾಲ್ಗೊಂಡು ಹಲವಾರು ಪ್ರಶಸ್ತಿ ಬಹುಮಾನಗಳನ್ನು ಪಡೆದುಕೊಂಡಿದೆ ಎಂದು ಆ ಸಾಕಣೆದಾರ ಯುವಕರು ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದಾರೆ. ಹಾಗೆ ಈ ಟಗರಿನ ವಿಶೇಷ ಮತ್ತು ಅದರ ಟಗರು ಕಾಳಗವನ್ನು ನೋಡುವ ಮಾಡುವಂತಹ ರೀತಿಯನ್ನು ನೋಡಿ ಹಲವಾರು ಯುವಕರ ಮನಗೆದ್ದಿದೆ, ಟಗರು ಪ್ರಿಯರ ಮನಗೆದ್ದಿದೆ.
ಈ ಟಗರು ಬಹಳ ವಿಶೇಷವಾಗಿ ಸ್ಪರ್ಧೆಯಲ್ಲಿ ಬಹಳ ಆ, ಯಾವುದೇ ಟಗರಿಗೂ ಕೂಡ ಸ್ಪರ್ಧೆ ನೀಡಬಲ್ಲಂತಹ ಟಗರು ಇದಾಗಿದೆ ಎಂದು ಅವರ ಆ, ಕೋಡಿಹಳ್ಳಿಯ ಹಲವಾರು ಯುವಕರು, ಹಿರಿಯರು ತುಂಬಾ ಹೆಮ್ಮೆಯಿಂದ ಹೇಳ್ಕೊಡ್ತಾ ಇದ್ದಾರೆ.
ಇದು ಸುಮಾರು ಕಡೆ ಸ್ಪರ್ಧೆ ಮಾಡಿದೆ ಟಗರು.
ಹೌದ್ರಾ? ಯಾವ್ದಾರ ಬಹುಮಾನ ತಗೊಂಡೈತೆ?
ಹಾ. ಬಹುಮಾನ ತಗೊಂಡಿದೆ, ಹಲವಾರು ಪ್ರಶಸ್ತಿ ತಗೊಂಡಿದೆ, ಹಲವಾರು ಟಗರು ಪ್ರಿಯರ ಮನ ಗೆದ್ದಿದೆ.
ಹ್ಮ್ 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 ಹ್ಮ್.
ಈಗ ಮತ್ತೆ ಹದಿಮೂರು ತಾರೀಕು ಸಂತೆಬೆನ್ನೂರಲ್ಲಿ ಇದೆಯಂತೆ. ಸ್ಟೇಟ್ ಲೆವೆಲ್, ಡಿಸ್ಟ್ರಿಕ್ಟ್ ಲೆವೆಲ್ ಎಲ್ಲ ಕಡೆ ಪಾಲ್- ಪಾಲ್ಗೊಂಡಿದೆ ಅಂತ.
ಸರ್ ರಮೇಶ್, ರಘು, ಮಂಜು, ಮನು, ಸುನಿಲ್, ಅಣ್ಣಪ್ಪ, ನಾಗು.
ಹೇಳ್ರಿ.
ಸುಗ್ರೀವ್ ಸರ್ಕಾರ್ ಕೋಡಿಹಳ್ಳಿ.
ಓಕೆ ಓಕೆ ಓಕೆ
ಟಗರ ಹೆಸರು ಸುಗ್ರೀವ್ ಸರ್ಕಾರ್ ಕೋಡಿಹಳ್ಳಿ.
ಹೇಳಿ ಸರ್ ನಮ್ಮದು
ಓಕೆ.
ಹ್ಞೂ ಹ್ಞೂ ಓಕೆ.
ಕುರಿ ನಮ್ಮ ಸುಗ್ರೀವ್ ಸರ್ಕಾರ ಅಂತ ಆಡ್ತತೆ ಹೆಸ್ರ ಮೇಲೆ. ಕುರಿ ನಾವು ಎಂಟಲ್ಲ ತಗೊಂಬಂದಿದ್ದಿದ್ದು. ಎಂಟಲ್ಲ ತಗೊಂಬಂದು ಇವಾಗ ಒಂದು ಹತ್ತು ತಿಂಗಳಾಯ್ತು, ಎಲ್ಲಿ ಕಣಕ್ಕೆ ಹಾಕಿಲ್ಲ. ಇನ್ಮೇಲೆ ಕಣಕ್ಕೆ ತೆಗಿಬೇಕಂತ ರೆಡಿ ಮಾಡ್ತಿದ್ದೀವಿ. ಬೆಳಗ್ಗೆ ಒಂದು ಕೆ ಜಿ ಹುಳ್ಳಿ ಕಾಳು ಕೊಡ್ತೀವಿ ಸರ್ ಅದಕ್ಕೆ. ಹುಳ್ಳಿ ಕಾಳು ಆದಮೇಲೆ ಒಂದೂವರೆ ಲೀಟ್ರ್ ಹಾಲು, ಎರಡು ಮೊಟ್ಟೆ ಕೊಡ್ತೀವಿ. ಮತ್ತು ನೈಟು ಒಂದು ಪೆಂಡೆ ಹುಲ್ಲು, ಒಂದೂವರೆ ಲೀಟ್ರ್ ಹಾಲು, ಎರಡು ಮೊಟ್ಟೆ ಕೊಡ್ತೀವಿ ಸರ್ ಕುರಿಗೆ.
ಇದಕ್ಕೆ ಆ, ಇದು.
ಬೆಳಗ್ಗೆ ಐದು ಗಂಟೆ ವಾಕ್ ತಗೊಂಡು ಹೋಗಿ ಬರ್ತೀವಿ ಆರು ಗಂಟೆವರೆಗೂ. ಮತ್ತೆ ನೈಟ್ ಆರು ಗಂಟೆ ಮೇಯಿಸಿದ ಮೇಲೆ ಏಳು ಗಂಟೆವರೆಗೂ ವಾಕ್ ತಗೊಂಡು ಹೋಗಿ ಬಂದು ಕಟ್ತೀವಿ ಸರ್.
ನಾಗಸುಮನ್ ಟಿಡಿ. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ಮರೆಯದೆ ನಮ್ಮ ಚಾನಲ್ ಅನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ಧನ್ಯವಾದಗಳು.